Hi, welcome back to Similar Vlogs. ನಾನು ಸಿಂಧು ಲಕ್ಷ್ಮೀಕಾಂತ. ನಾನು ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ krishna Janmashtami ವ್ಲಾಗ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಟೈಮ್ ಬಂದಾಗಲೇ ಸಿಕ್ಸ್ ಓ ಕ್ಲಾಕ್. ನಾನು ಫೈವ್ ತರ್ಟಿಗೆ ಎದ್ದು ಫ್ರೆಶ್ ಅಪ್ ಆಗಿ ಅಡುಗೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಯಾಕಪ್ಪ ಇಷ್ಟು ಬೇಗ ಅಡುಗೆ ಮಾಡ್ತಾಯಿದ್ದೀನಿ ಅಂದರೆ, ಅಮ್ಮ ಕೂಡ ಬಂದಿದ್ದರು. ಸೊ ಅವ್ರು ಬೇಗನೆ ಹೋಗಬೇಕಾಗಿತ್ತು, ಅದಕ್ಕೇ ಬೇಗನೆ ಅಡುಗೆ ಮಾಡಿಬಿಡೋಣ ಅಂದ್ಬಿಟ್ಟು ಬೆಳಗ್ಗೆನೇ ಇದ್ಕಿದ ಬೇ ಇದ್ಕಿದ್ದವರೆ ಬೇಳೆ ಸಾಂಬಾರು ಮತ್ತು ಮುದ್ದೆ ಅನ್ನ ಎಲ್ಲ ಮಾಡ್ತಾಯಿದ್ದೀನಿ. ಮುದ್ದೆ ಬೇಗ ಮಾಡ್ತಾಯಿಲ್ಲ, ಮುದ್ದೆ ಬಂದು ಲೇಟಾಗಿ ಮಾಡ್ತಾ ಮಾಡ್ತೀನಿ ಆಮೇಲೆ. ಸೊ ಇವಾಗ ರೈಸ್ ಎಲ್ಲ ಮಾಡಿ ಸಾಂಬಾರೆಲ್ಲ ಮಾಡಿ ಅದೇ ಗ್ಯಾಪಲ್ಲಿ ಬಂದು ಬಾಗಿಲೆಲ್ಲ ತೊಳೆದು ರಂಗೋಲಿ ಬಿಡಿಸಿ, ಇನ್ನು ಬಟ್ಟೆ ಎಲ್ಲ ಒಗೆಯೋದಿತ್ತು, ಅದನ್ನೆಲ್ಲ ನೆನೆಸಿಟ್ಟಿದ್ದೀನಿ. ಸಪ್ ಸಪ್ರೇಟಾಗಿ ಯಾಕಪ್ಪ ನೆನೆಸಿಟ್ಟಿದ್ದೀನಿ ಅಂದರೆ, ಈ ನಮ್ಮ ಮನೆಗೆ ಎಲ್ಲರಿಗೂ ಫೀವರ್ ಬಂದು ಒಂದು ಕಡೆಯಿಂದ ಮಲ್ಕೊಂಬಿಟ್ಟಿದ್ವಿ. ಸೊ ಅದೆಲ್ಲ ಮತ್ತೆ ಇನ್ಸ್ಪೆಕ್ಷನ್ ಆಗುತ್ತೆ ಅಂದ್ಬಿಟ್ಟು ಒಂದು ಸತಿ ಹುಷಾರಿಲ್ಲ ಅಂದರೆ ಎಲ್ಲ ವಾಶ್ ಮಾಡ ವಾಶ್ ಮಾಡೋಕೆ ಹಾಕ್ಬಿಡ್ತೀನಿ. ಇನ್ನು ಅದು ಮುಗಿಸ್ಕೊಂಡು ಕ್ಲೀನಾಗಿ ಮನೆಯೆಲ್ಲ ಕಸ ಹೊಡ್ಕೊಂಡು ಬಂದೆ. ಈ krishna Janmashtami ಅಂದರೆ ಒಂಥರ ತುಂಬಾ ಚೆನ್ನಾಗಿರುತ್ತೆ. ಯಾಕಂತಂದರೆ ಬಾಯ್ ಬೇಬಿ ಇತ್ತು ಅಂದರೆ krishna dress, girl baby ಇತ್ತು ಅಂದರೆ ರಾಧಾ ಡ್ರೆಸ್ ಹಾಕಿ ತುಂಬಾ ಚೆನ್ನಾಗಿ ರೆಡಿ ಮಾಡಿ ಅದೊಂದು ಮೂಮೆಂಟ್ನ ಎಂಜಾಯ್ ಮಾಡ್ತೀವಿ. ಇನ್ನು ಅದೆಲ್ಲ ಕಸ ಎಲ್ಲ ಹೊಡೆದ್ಮೇಲೆ ಕಿಚನ್ನ ಕ್ಲೀನ್ ಮಾಡೋಣ ಅಂತ ಬಂದೆ. ಕಿಚನ್ ನಾನು ಯಾವಾಗಲೂ ಆಲ್ಮೋಸ್ಟ್ ಆಲ್ ಡೀಪ್ ಕ್ಲೀನೇ ಮಾಡ್ಕೋತೀನಿ ಯಾವಾಗಲೂ ಅಷ್ಟೇ. ಅಡುಗೆ ಆಗಿದ ತಕ್ಷಣ ನಾನೊಂದು ಬಟ್ಟೆ ತೊಗೊಂಡು ಕ್ಲೀನಾಗಿ ಒರೆಸ್ಕೊಂಡು ಬಿಟ್ಕೊತೀನಿ. ಇನ್ನು ಕಾಮನ್ ಇನ್ನು ಕೆಲವೊಂದು ವಾರಕ್ಕೆ ಒಂದು ಮೂರು ಸತಿ ಕೆಲವೊಂದೊಂದು ಟೈಮಲ್ಲಿ ಕ್ಲೀನಾಗಿ ಸೋಪೆಲ್ಲ ಹಾಕಿ ಟೈಲ್ಸು ಆಮೇಲೆ ಗ್ಯಾಸ್ ಸ್ಟವ್ವು ಎಲ್ಲ ಕ್ಲೀನಾಗಿ ಈ ಥರ ಡೀಪ್ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಯಾಕಂದರೆ ಅಷ್ಟು ಗಲೀಜಿರಲ್ಲ, ಒಗ್ಗರಣೆ ಹಾಕಿರೋಂಥ ಎಣ್ಣೆನೂ ಕೂಡ ಇರಲ್ಲ. ಇದೊಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಇನ್ನು ಅದೆಲ್ಲ ಮುಗಿಸ್ಕೊಂಡಾದ್ಮೇಲೆ ಮನೆಯೆಲ್ಲ ಒರೆಸ್ಕೊಂಡು ಬರ್ತಾಯಿದ್ದೀನಿ. ಇನ್ನು ಮನೆಯೆಲ್ಲ ಒರೆಸಿ ಬಟ್ಟೆ ಎಲ್ಲ ವಾಶ್ ಮಾಡಿ ಪಾಪುಗೆ ಊಟ ಮಾಡಿಸಿ ಮಲಗಿಸ್ಬೇಕು. ಸೊ ಪಾಪು ಮಲಗಿಸ್ಮೇಲೆ ಬಟ್ಟೆ ಎಲ್ಲ ವಾಶ್ ಮಾಡೋಣ ಅಂತ ಸುಮ್ಮನೆ ಆಗಿಬಿಟ್ಟೆ. ಇನ್ನು ನಾನು ಮನೇನ ಡೈಲಿ ಒರೆಸ್ತಾನೆ ಇರ್ತೀನಿ. ಎಷ್ಟೇ ಕ್ಲೀನ್ ಮಾಡಿ ಎಷ್ಟೇ ಒರೆಸಿದ್ರು ಕೂಡ ಅದೇ ಗಲೀಜು ಅದೇ ಅದೇ ಆಗಿಬಿಡುತ್ತೆ, ಬ ಬೇಜಾರಾಗುತ್ತೆ. It's okay. ಇನ್ನು ಪೂಜೆಗೆ ಅಂತ ಎಲ್ಲ ನಮ್ಮ ಹಸ್ಬೆಂಡ್ಗೆ ರೆಡಿ ಮಾಡಿಕೊಟ್ಟೆ. ಅವರು ಕೂಡ ರೆಡಿ ಸ್ನಾನ ಮಾಡಿ ರೆಡಿಯಾಗಿ ಪೂಜೆ ಮಾಡ್ತಿದ್ದಾರೆ. ಇನ್ನು ನನ್ನ ಮಗನೂ ಕೂಡ ಅವ್ರ ಹಿಂದೆ ಓಡಾಡಿಕೊಂಡು ಪೂಜೆ ಮಾಡೋದಕ್ಕೆ ಓಡಾಡ್ತಿದ್ದಾನೆ. ಇವಾಗ ಅವನು ಕಾಲು ಬಂದಮೇಲಂತೂ ಹಿಡಿಯೋಕ್ಕೆ ಆಗಲ್ಲ. ಮಕ್ಕಳು ಚಿಕ್ಕವರಿದ್ದಾಗ ಕತ್ತು ಯಾವಾಗಪ್ಪ ನಿಲ್ಲುತ್ತೆ ಅಂತೀವಿ, ನಿಂತ ಮೇಲೆ ಯಾವಾಗಪ್ಪ ಕೂತ್ಕೊಳ್ತವೆ ಅಂತೀವಿ, ಕೂತ್ಕೊಂಡ್ಮೇಲೆ ಯಾವಾಗಪ್ಪ ನಿಂತ್ಕೋತವೆ, ಯಾವಾಗಪ್ಪ ಓಡಾಡ್ತವೆ, ಯಾವಾಗಪ್ಪ ಮಾತಾಡ್ತವೆ ಅಂತೀವಿ. ಇವಾಗ ನನ್ನ ಮಗ ಓಡಾಡೋದು ಮತ್ತು ಮಾತಾಡೋ ಟೈಮ್ ಬಂದುಬಿಟ್ಟಿದೆ. ಸೊ ಅವನೆಲ್ಲೂ ನಿಂತ್ಕೊಳ್ಳೋದು ಇಲ್ಲ, ಎಲ್ಲೂ ಕೂತ್ಕೊಳ್ಳೋದು ಇಲ್ಲ. ಏನಾದರೂ ಹೇಳಿದ್ರಂತೂ ಅದನ್ನು ಮಾಡೋವರೆಗೂ ಬಿಡೋದೇ ಇಲ್ಲ. ಇನ್ನು ಅವನೇ ಗಂಟೆ ಅಲ್ಲಾಡಿಸ್ಕೊಂಡು ಪೂಜೆ ಮಾಡ್ತಿರೋದು ನೋಡಿ. ಈ ವಯಸ್ಸಲ್ಲಿ ಈ ಶ್ರದ್ಧೆ ಭಕ್ತಿ ಈ ವಯಸ್ಸಲ್ಲಿರೋದು ಮುಂದಕ್ಕೆ ಇರೋದೇ ಇಲ್ಲ ಮಕ್ಕಳಿಗೆ. ಅದೆಲ್ಲ ನಾವು ಪೇರೆಂಟ್ಸ್ ಹೇಳ್ಕೊಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇನ್ನು ಲಾಸ್ಟ್ ಇಯರ್ ಕೂಡ ಅವನಿಗೆ krishna Janmashtamiಲಿ ಡ್ರೆಸ್ ಹಾಕಿ ರೆಡಿ ಮಾಡಿದ್ದೆ. ಈ ಟೈಮು ಕೂಡ ರೆಡಿ ಮಾಡೋಣ ಅಂದ್ಬಿಟ್ಟು ನಾನು ತುಂಬ ಕ್ಯೂರಿಯಾಸಿಟಿಲಿ, ನನಗೂ ಕೂಡ ಹುಷಾರಿರಲಿಲ್ಲ, ತುಂಬಾ ಟಯರ್ಡ್ ಆಗಿತ್ತು.
ಎಸ್ಟರ್ಡೇ ನಾನು ನಾಳೆ krishna Janmashtami ಅನ್ನೋ ಹಾಗೆ ನಿನ್ನೆ ನಾನು ಹೋಗಿ ಹಾಸ್ಪಿಟಲ್ಗೆ ಹೋಗಿ ಬಂದಿದ್ವಿ, ನಾನು ನಮ್ಮ ಹಸ್ಬೆಂಡು. ಇನ್ನು ಮನೇಲಿ ಯಾರಿಗೂ ಹುಷಾರಿಲ್ಲ ಅಂತ ಹೇಳಿದ್ನಲ್ಲ, ಸೊ ಇವಾಗ ಮಗು ಸ್ವಲ್ಪ ಹುಷಾರಾಗಿದ್ದ, ಇವಾಗ ಮತ್ತೆ ಹುಷಾರಿಲ್ದಂಗೆ ಆಗಿದೆ. It's okay, ಏನೂ ಮಾಡೋಕ್ಕಾಗಲ್ಲ. ಮನೇಲಿ ಒಬ್ರಿಗೆ ಹುಷಾರಿಲ್ಲ ಅಂದರೆ ಎಲ್ಲರಿಗೂ ಹುಷಾರಿಲ್ಲದೆ ಆಗುತ್ತೆ. ಇನ್ನು ಮನೇಲಿ ಲಾಸ್ಟ್ ಟೈಮ್ ಮಾಡಿರೋ ಅಂಥ ಕಾಸ್ಟ್ಯೂಮ್ಸ್ ಎಲ್ಲ ಇತ್ತು, ಅದನ್ನು ಹಂಗೆ ಜೋಪಾನ ಮಾಡಿ ಇಟ್ಟಿದ್ದೆ. ಈ ಸತಿ ನಾವು krishna Janmashtamiಲಿ ಸ್ಟುಡಿಯೋದಲ್ಲಿ ಹೋಗಿ ಅವನಿಗೆ ಡ್ರೆಸ್ ಹಾಕ್ಸಿ, ಮಾ ಕೃಷ್ಣಂದು ಡ್ರೆಸ್ ಹಾಕ್ಸಿ ಫೋಟೋಶೂಟ್ ಮಾಡಿಸ್ಬೇಕು ಅಂದ್ಕೊಂಡಿದ್ವಿ. ಬಟ್ ಆದರೆ ಅವನು ಮನೆಯಲ್ಲೇ ಹಾಕಿಸ್ಕೊಂಡ್ಲಿಲ್ಲ. ಇನ್ನು ಅಲ್ಲೋಗಿ ಸುಮ್ಮನೆ ವೇಸ್ಟ್ ಆಗ್ತಿತ್ತು ಮಾ ಡ್ರೆಸ್ಸಿಂಗ್ ಮಾಡಿಸಿದ್ರು ಅಂತ ಅಂದ್ಕೊಂಡ್ವಿ. ಇನ್ನು ಪೂಜೆ ಎಲ್ಲ ಮುಗಿಸಿ ಟಿಫನ್ ಮಾಡಿ ಪಾಪುಗೆ ಊಟ ಮಾಡಿಸಿ ಅವನ್ನ ಮಲಗಿಸಿ ಬಟ್ಟೆ ಎಲ್ಲ ವಾಶ್ ಮಾಡಿ ಬರೋ ಅಷ್ಟ್ರಲ್ಲಿ ಆಲೇ ಎದ್ದೇ ಬಿಟ್ಟ. ನನಗಂತೂ ಸಖತ್ತು ಟಯರ್ಡ್ ಆಗೋಗ್ಬಿಟ್ಟಿತ್ತು, ಹುಷಾರಿಲ್ಲ ಅಂತ ಹೇಳಿದ್ನಲ್ಲ. ಸೊ ಅದೇ ಆಮೇಲೆ ಅವನಿಗೆ ಸ್ನಾನ ಮಾಡಿಸಿ ಕರ್ಕೊಬಂದು ರೆಡಿ ಮಾಡ್ತಾಯಿದ್ದೀನಿ ಇಲ್ಲಿ. ಅವ್ನು ಎಷ್ಟು ತಲೆನೋವು ಅಂದರೆ ಅವನಿಗೆ ರೆಡಿ ಮಾಡೋ ಒಂದು ಟಾಪಿಕ್ ಇಟ್ಕೊಂಡ್ರೆ ನಿಜಕ್ಕೂ ಈ ಮಕ್ಕಳು ಸವಾಸನೆ ಬೇಡಪ್ಪ ಅಂತ ಅನಿಸುತ್ತೆ. ಇನ್ನು ನಾನು ಅವನಿಗೆ ಕ್ಯಾಮ್ರಾ ಕಡೆ ತೋರಿಸ್ಕೊಂಡು, ಫೋನ್ ತೋರಿಸ್ಕೊಂಡು, ಆಟ ಆಡಿಸ್ಕೊಂಡು ಏನೇನೋ ಮಾಡಿದೆ. ಆದರೂ ಅಳ್ತಾ ಇದ್ದ, ಒಂದೊಂದು ಸತಿ ಸುಮ್ಮನಾಗ್ತಿದ್ದ. ಇನ್ನು ಅವನಿಗೆ ಈ ಕೊಳಲು ಎಲ್ಲ ನಾನು ಮನೆಯಲ್ಲೇ ಪ್ರಿಪೇರ್ ಮಾಡಿರೋವಂಥದ್ದು, ನಾನು ದುಡ್ಡು ಕೊಟ್ಟೆಲ್ಲ ಏನೂ ತೊಗೊಂಬಂದಿರಲ್ಲ. ಬಟ್ ಅಂದರೆ ಕಸದಿಂದವೇ ರಸ ಅಂತಾರಲ್ಲ, ಸೊ ಅದೇ ಥರನೇ ಮಕ್ಳಿಗೆ ಇವಾಗ ಚಿಕ್ಕದಾಗಿರೋ ತೊಗೊಬರ್ತೀವಿ, ಈ ಈ ಸತಿ ಹಾಕಿಸ್ಕೊತಾನೆ, ನೆಕ್ಸ್ಟ್ ಇಯರ್ ಹಾಕಿಸ್ಕೊತಾನೆ, ಮತ್ತು ಹಾಕಿಸ್ಕೊಳ್ಳೋದೇ ಇಲ್ಲ, ನನ್ಗೆ ಅದಿಷ್ಟ ಇಲ್ಲ ಇದಿಷ್ಟ ಇಲ್ಲ ಅಂತ ಅಂದ್ಬಿಟ್ಟು ಸುಮ್ಮನಾಗೋಗ್ಬಿಡ್ತವೆ ಮಕ್ಕಳು. ಸೊ ಅದಕ್ಕೆ ನಾನು ಮನೇಲೇ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಲಾಸ್ಟ್ ಇಯರ್ದಿತ್ತು ಅಂತ ಹೇಳಿದ್ನಲ್ಲ, ಸಿಂಪಲಾಗಿ ನಾನು ಲಗ್ನ ಪತ್ರಿಕೆಲೇ ಪೇಪರ್ ಕಟ್ಟಿಂಗ್ ಮಾಡಿ ಅದಕ್ಕೆಲ್ಲ ಏನೇನು ಬೇಕೋ ಅದನ್ನೆಲ್ಲ ತೊಗೊಂಬಂದು ಹಾಕಿ, ಅದಕ್ಕೂ ಕೂಡ ಅಂತೀರ ನೀವು, ಅದಕ್ಕೂ ಸುಮ್ಮನೆ ನಾವು ತೊಗೊಂಬಂದು ಹಾಕುವಂಥ ಐಟಮ್ಸ್ಗೆಲ್ಲ ದುಡ್ಡು ವೇಸ್ಟ್ ಅಲ್ವ ಅಂತ ನಾನು ಆ ಆ ರೀತಿ ಯಾವುದೇ ರೀತಿ ಮಾಡಲ್ಲ. ಜಸ್ಟ್ ಒಂದು ಫಿಫ್ಟಿ ರುಪೀಸ್ ಏನೋ ಖರ್ಚು ಮಾಡಿ ಹಾಕಿದ್ದಷ್ಟೇನೆ. ಇವಾಗ ಸ್ಟುಡಿಯೋದಲ್ಲಿ ಹೋದರೆ ಒಂದು ತೌಸಂಡ್ ತೌಸಂಡ್ ಫೈವ್ ಹಂಡ್ರೆಡ್ವರೆಗೂ ಕಡಿಮೆ ಇಲ್ಲ. ಅದಕ್ಕೆ ನಾನು ಮನೆಯಲ್ಲೇ ಮಾಡಿರೋದನ್ನ ಸೇಫ್ ಜೋಪಾನ ಮಾಡಿ ಇಟ್ಕೊಂಡಿದ್ದೆ. ಇನ್ನು ಅವನಿಗೆ ಆಟ ಆಡಿಸ್ಕೊಂಡು ನಾನೇ ಕೃಷ್ಣ ಡ್ರೆಸ್ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಇನ್ನು ನಮ್ಮನೆಲ್ಲ ಆ ಕಡೆ ಈ ಕಡೆ ಹೋಗಿದ್ದರು, ಅಷ್ಟರಲ್ಲಿ ರೆಡಿ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದು. ನಾನಂತೂ ಕೂತು ಎದ್ದು ಕೂತು ಎದ್ದು ನನಗಂತೂ ನಿಜಕ್ಕೂ ಸಾಕಾಗೋಯಿತು. ಹಿಡ್ದು ಹಿಡ್ದು ಇನ್ನೊಬ್ರು ಇದ್ದಿದ್ರೆ ಇಷ್ಟು ಕಷ್ಟ ಆಗ್ತಿರ್ಲಿಲ್ಲ. ಇನ್ನು ಚೈನೆಲ್ಲ ತೆಗೆದಿಟ್ಬಿಟ್ಟಿದ್ದೆ ನಾನು. ಆ ಚೈನು ಕೂಡ ಹಾಕಿ ಕೃಷ್ಣಂದು ಚೆನ್ನಾಗಿ ಕಾಣಿಸುತ್ತೆ ಕಾಲೆಲ್ಲ ಅಂತಂದ್ಬಿಟ್ಟು ಚೈನೆಲ್ಲ ಹಾಕಿ ರೆಡಿ ಮಾಡ್ತಾಯಿದ್ದೀನಿ. ಚೈನ್ ಹಾಕಿಸ್ಕೊಂಡ್ಮೇಲೆ ಅವ್ನಿಗೊಂಥರ ಖುಷಿ ಆಗೋಯ್ತು. ಕಾಲನ್ನ ಗೆಜ್ಜೆನ ಕಾಲನ್ನ ಕುಣಿಸ್ತಾವನೆ. ಯಾಕಪ್ಪ ಅಂತಂದರೆ ಗೆಜ್ಜೆ ಸೌಂಡ್ ಜಾಸ್ತಿ ಆಗೋಗ್ಬಿಡ್ತಲ್ಲ, ತೆಗೆದಿಟ್ಟಿದ್ನಲ್ಲ ಹಾಕ್ಕೊಂಡಿದ್ದೀನಿ ಅನ್ನೋ ಖುಷಿಗೆ. ಇನ್ನು ಈ ಬೊಟ್ಟಂತೂ ಒಂದು ಹತ್ತು ಸತಿ ಇಟ್ಟು ಅಳಿಸಿ ಇಟ್ಟು ಅಳಿಸಿ ಮಾಡಿದ್ದೀನಿ. ಫಸ್ಟ್ ಟೈಮ್ ಇಟ್ಟಾಗ ತುಂಬಾ ಚೆನ್ನಾಗಿ ಬಂತು, ತುಂಬಾ ಚೆನ್ನಾಗೇ ಇಟ್ಸ್ಕೊಂಡ. ಅದು ತಣ್ಣಗಾಗಿದ್ದಕ್ಕೆ ಅವನೇನು ಮಾಡ್ದ ಅಂದರೆ ಹಂಗೆ ಕೈಯಲ್ಲೇ ಒರೆಸ್ಕೊಂಬಿಡ್ತಿದ್ದ.
ಅದಿನ್ನೂ ಹಸಿದ್ರಲ್ಲೇ ಒಣಕಲ್ತನೂ ಇರಲಿಲ್ಲ, ಈ ಕಡೆ ಅವ್ನು ಸುಮ್ಮನೆ ಇರ್ತಿರಲಿಲ್ಲ. ನೋಡಿ, ಒಂದು ಕಡೆ ಕ್ಲೀನಾಗಿ ಇಟ್ಟೆ ಅನ್ನುವಷ್ಟು ಹಿಂಗೆ ತಲೆ ತ ಅಲ್ಲಾಡ್ಸಿದ್ದಂಗೆ ಶೇಪೇ ಹೊರಟೋಯ್ತು. ಬಟ್ ಲಾಸ್ಟ್ ಇಯರ್ ಅಂತಲೂ ಈ ಥರ ಎಲ್ಲ ತೀಟೆ ಮಾಡಿರಲಿಲ್ಲ. ಎಷ್ಟು ಕ್ಲೀನಾಗಿ ಕ್ಯೂಟ್ ಕ್ಯೂಟಾಗಿ ಮುದ್ದು ಮುದ್ದಾಗಿ ರೆಡಿಯಾಗಿದ್ದ ಗೊತ್ತಾ. ಅದನ್ನು ಕೂಡ ಆ ಫೋಟೋನು ಕೂಡ ಆ್ಯಡ್ ಮಾಡ್ತೀನಿ ನೋಡಿ. ಬಟ್ ಈ ಸತಿ ಮಾತ್ರ ತುಂಬಾ ರಿಸ್ಕ್ ಆಯಿತು ನನಗೆ. ಏನಿಲ್ಲ ಅನ್ನೋ ಒಂದು ಟೂ ಟೂ ಅವರ್ಸ್ವರೆಗೂ ಇವನಿಗೆ ರೆಡಿ ಮಾಡೋದಾಯಿತು. ಅದು ಕಷ್ಟ ಆಗಿದ್ದು ಬರೀ ಬೊಟ್ಟಿಡೋದ್ರಲ್ಲೇ ಟೈಮ್ ವೇಸ್ಟ್ ಆಗೋಯಿತು ನನಗಂತಲೂ. ನಾನು ಕಷ್ಟಪಟ್ಟು ಎಷ್ಟೆಲ್ಲ ಖುಷಿಯಿಂದ ಮಾಡೋದಕ್ಕೆ ಹೋದರೂ ಇವ್ನು ರೆಡಿನೇ ಆಗಲಿಲ್ಲ ಅನ್ನೋದೊಂದು ಕಡೆ ಬೇಜಾರಾಯಿತು. ಏನೂ ಮಾಡೋಕ್ಕಾಗಲ್ಲ, ಮಕ್ಕಳಿರೋ ಮನೇಲಿ ಹಂಗೇನೆ, ನಾವು ಹೇಳಿದವೇನೂ ಕೇಳಲ್ಲ. ಸೊ ಆಮೇಲೆ ಅವನಿಗೆ ರೆಡಿ ಮಾಡಿ ಬಿಟ್ಟೆ. ಏನೇನೋ ತೊಗೊಂಬರೋಣ ಅಂತ ಹೋಗ್ತೀನಿ, ಆಮೇಲೆ ಅವ್ನಿಗೆ ಅದು ಇದು ಅಂತ ಕೊಡ್ತೀನಿ. ಆಗಲೇ ಬೊಟ್ಟು ಅಳಿಸ್ಕೊಂಡ, ಮಧ್ಯದ ಬಟ್ಟೆ ಅಳಿಸ್ಕೊಂಬಿಟ್ಟ. ಸೊ ಅದನ್ನು ಒರೆಸ್ಬಿಟ್ಟಿಡೋಣ ಅಂತ ಹೋದೆ. ಅದಾದಮೇಲೆ ಇನ್ನೊಂದು ಸತಿ ಅರಿಸ್ಕೊಂಡ. ಅಳಿಸ್ಕೊಂಡು ಅಳಿಸ್ಕೊಳ್ಳೋದು ಇಡೋದು, ಅಳಿಸ್ಕೊಳ್ಳೋದು ಇಡೋದು, ಬರೀ ಇದೇ ಕೆಲಸ ಆಯಿತು. ನನಗೊಂದು ಕಡೆ ಬೇಜಾರಾಯಿತು, ಒಂದು ಕಡೆ ಅಯ್ಯೋ ಯಾವುದು ಬೇಡ ಬಿಡಪ್ಪ ಅಂತ ಸುಮ್ಮನೆ ಆಗಿಬಿಡೋಣ ಅಂತ ಅಂದ್ಕೊಂಡೆ. ಬಟ್ ಆದರೂ ಇಲ್ಲ ಮಾಡೋಣ, ಈ ಇಯರು ಮಾಡೋಣ ಅಂದ್ಬಿಟ್ಟು. ಬಟ್ ಏನೇ ಅನ್ಸ ಅವ್ರು ಏನೇ ಕಿಟ್ಲೆ ಮಾಡಿದ್ರು ಕೂಡ ಇದೊಂದು ಮೂಮೆಂಟ್ಸ್ ಅಲ್ವಾ, ಸೊ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಆ ಆ ಬೊಟ್ಟು ಕೊಡೋದು, ಈ ಬೊಟ್ಟು ಇಸ್ಕೊಳ್ಳೋದು, ಆ ಬೊಟ್ಟು ಇಸ್ಕೊಳ್ಳೋದು, ಈ ಬೊಟ್ಟು ಕೊಡೋದು ಮಾಡಿದೆ. ಬಟ್ ಇವಾಗ ಇಟ್ಕೊತಿರೋದನ್ನ ಚೆನ್ನಾಗಿ ಇಡ್ಸ್ಕೊಂಡು ಅದು ಡ್ರೈ ಆಯಿತು. ಇನ್ನೊಂದು ಕಡೆದು ನಾಮ ಮತ್ತು ಇನ್ನೊಂದು ಸೈಡು ಕಣ್ಣು ರೆಪ್ಪೆ ಹತ್ರ ಇಟ್ಟಿರೋದು ಐಬ್ರೋ ಹತ್ರ ಇರಲಿಲ್ಲ. ನನಗಂತೂ ಸಾಕಾಗೋಯ್ತು, ಎಷ್ಟು ಸತಿ ಅಳಿಸಿ ಇಟ್ಟಿದ್ದೀನಿ ಅನ್ನೋದು ನೀವೇ ನೋಡಿ. ಆಮೇಲೆ ಇನ್ನು ಅವನಿಗೆ ರೇಷ್ಮೆ ಪಂಚೆ ಎಲ್ಲ ಮನೆಯಲ್ಲೇ ಇತ್ತು, ಅದನ್ನೇ ಹಾಕ್ಬಿಟ್ಟು ರೆಡಿ ಮಾಡಿ ಫೋಟೋ ತೆಕ್ಕೊಳ್ಳೋಣ ಅಂತ. ಜಸ್ಟ್ ಫೋಟೋಗೋಸ್ಕರ ಇಷ್ಟೆಲ್ಲ ಕಷ್ಟಪಡಬೇಕಾ ಅಂತಲೂ ಒಂದು ಒಂದು ಕಡೆ ಅನ್ನಿಸ್ತು. ಬಟ್ ಅಂದರೆ ನಮ್ಮ ಖುಷಿಗೋಸ್ಕರ ಎಲ್ಲನೂ ಮಾಡಬೇಕಲ್ವಾ. ಲಾಸ್ಟ್ ಇಯರ್ ಅಂತೂ ನಿಜಕ್ಕೂ ಎಷ್ಟು ಕ್ಯೂಟಾಗಿ ಕೂತಿದ್ದ ಅಂದರೆ, ಬಟ್ ಈ ಸತಿಯಂತೂ ಸಖತ್ತು ತೀಟೆ ತೀಟೆ ಅಂದರೆ ತೀಟೆ. ಇದು ನಮ್ಮ ಯಜಮಾನ್ರು ಬಂದು ಒಂದು ಐದು ನಿಮಿಷ ಆಟ ಆಡಿಸಿದ್ರು, ಆಟ ಆಡಿಸಿದ್ರು ಕೂಡ ಇರಿಸ್ಕೊಂಡಿಲ್ಲ. ನನಗೆ ಅದಾದಮೇಲೆ ಬೊಟ್ಟಿಟ್ಸ್ಕೊಂಡ ಅನ್ನೋ ಖುಷಿಗೆ ಮುದ್ದು ಮಾಡಿದೆ, ಮತ್ತೆ ಅಳಿಸ್ಕೊಂಡ, ಮತ್ತೆ ಅಳಿಸ್ಕೊಳ್ಳೋದು ಮತ್ತೆ ಇಡೋದೇ ಆಯಿತು. ಹಾಗೂ ಸ್ವಲ್ಪ ಹೊತ್ತು ಮಾತಾಡ್ಸೋದು, ಆಟ ಆಡೋದು, ಏನೇನೇನೇನೋ ಮಾಡಿದೆ. ಏನು ಮಾಡಿದ್ರು ಅವನು ಸುಮ್ಮನೆ ಆಗಲಿಲ್ಲ. ನೋಡಿ ಹೆಂಗೆಲ್ಲ ಒದ್ದಾಡ್ತಾನೆ, ನನಗಂತೂ ಸಾಕಾಗೋಯ್ತು. ಮನೆ ಕೆಲಸ ಮಾಡ್ಬೋದು, ಈ ಮಕ್ಳಿಗೆ ರೆಡಿ ಮಾಡೋದಕ್ಕಾಗಲ್ಲ. ಡೈಲಿ ಪ್ರಾಬ್ಲಮ್ ಇದೆ. ದಿನ ಅಂದರೆ ಒಂದು ಕಾಡಿಗೆ ಇಟ್ಬಿಟ್ಟು ಸುಮ್ಮನಾಗ್ಬಿಡ್ತಿದ್ದೆ, ಬಟ್ ಇವತ್ತು ಹಂಗಲ್ಲ, ಇದೆಲ್ಲ ಬೊಟ್ಟೆಲ್ಲ ಇಡಬೇಕಲ್ವ. ಸೊ ಸಿಕ್ಕಾಪಟ್ಟೆ ತಲೆನೋವು, ತುಂಬಾ ರಿಸ್ಕ್ ಆಗೋಯ್ತಪ್ಪ ನನಗಂತೂ.
ನಾನಂತೂ ಇನ್ನೂ ಆ ಡಬ್ಬ ಈ ಡಬ್ಬ ಅಂತ ತೊಗೊಂಬಂದು ಕೊಟ್ಟಿದ್ದೆ ಕೊಟ್ಟಿದ್ದು. ಅವನಂತೂ ಒಂದು ಎರಡು ನಿಮಿಷ ಅದು ಹಳೆದಾಗೋವರೆಗೂ ಸುಮ್ಮನೆ ಇರ್ತಿದ್ದ, ಮತ್ತೆ ಮತ್ತೆ ಎಸಿತಿದ್ದ, ಮತ್ತೆ ಓಡೋದಕ್ಕೆ ಹೋಗ್ತಿದ್ದ. ಇನ್ನು ನೋಡಿ ಇದಾದ ಎರಡನೇ ಸತಿನೋ ಮೂರನೇ ಸತಿನೋ ಬೊಟ್ಟಿಡ್ತಾ ಇರೋದು. ನಿಜವಾಗ್ಲೂ ನನಗಂತೂ ಕೋಪನೇ ಬಂದುಬಿಡ್ತು. ಹಂಗೂ ಒಂದು ಒಂದೇಟೇನೋ ಹೊಡೆದೇ ಬಿಟ್ಟೆ, ಏನೂ ಮಾಡೋಕ್ಕಾಗಲ್ಲ. ಯಾಕಂತಂದರೆ ನಾವು ಕ್ಯೂರಿಯಾಸಿಟಿಲಿ ಮಾಡೋಕೆ ಹೋಗ್ತೀವಿ, ಅವ್ರು ರೆಡಿ ಆಗಲ್ಲ, ಅವರು ಕಂಫರ್ಟಬಲ್ ಆಗಿರಲ್ಲ, ಏನೂ ಮಾಡೋಕ್ಕಾಗಲ್ಲ ನಿಜಕ್ಕೂ. ನಿಮಗೂ ಕೂಡ ಈ ಥರ ಟ್ರೈ ಈ ಥರ ಎಲ್ಲ ಇರಿಟೇಷನ್ ಫೀಲಿಂಗ್ಸ್ ಏನಾದರೂ ಆಗಿದ್ದರೆ ನನಗೆ ಕಮೆಂಟ್ ಮಾಡಿ.
ಇನ್ನು ಅವನಿಗೆ ಫೈನಲಾಗಿ ರೆಡಿ ಮಾಡಿದ್ದಾಯಿತು. ಇನ್ನು ಯಾವ ಥರ ರೆಡಿ ಆಗಿದ್ದ ಲಾಸ್ಟ್ ಇಯರ್ ಅವನು ನಾನು ಯಾವ ಥರ ರೆಡಿ ಆಗಿದ್ವಿ ಅದೆಲ್ಲ ಕ್ಯಾಪ್ಚರ್ ಇದೆ, ಅದನ್ನು ಕೂಡ ಅದೆಲ್ಲ ಕ್ಯಾಪ್ಚರ್ಸ್ ಕೂಡ ಆ್ಯಡ್ ಮಾಡಿದ್ನಿ, ಮಿಸ್ ಮಾಡಿದೆ ನೋಡಿ. ಇನ್ನೂ ನೀವು ನನ್ನ ಚಾನಲ್ನ ಲೈಕ್ ಮಾಡಿ, ನಾನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನಾನು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣ್ತಾ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡ್ತಾಯಿರಿ. ನಾನು ಅಪ್ಲೋಡ್ ಮಾಡೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇನ್ನು ಆ ಪಂಚೆ ಅಂತಲೂ ಬೇಡ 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 ಅಂತ ಅಳ್ತಿದ್ದ. ಸ್ವಲ್ಪ ದೊಡ್ಡದಾಗಿತ್ತು, ವೈಟ್ ಕಲರ್ ಬೇರೆ ಇತ್ತಲ್ಲ, ಅವ್ನಿಗೇನೋ ಇರಿಟೇಷನ್ ಫೀಲ್ ಆಗೋಗ್ಬಿಡ್ತು. ತುಂಬಾ ಚೆನ್ನಾಗೈತೆ ಆ ಪಂಚೆ, ಅದು ರೇಷ್ಮೆ ಪಂಚೆ ಕೂಡ. ನಾನು ಎಷ್ಟೇ ಇಟ್ಟರು ಬೇಡ ಅಂದ. ಹಂಗೂ ಒಂದು ಸತಿ ಆಯಿತು ಬಿಡಪ್ಪ ಅಂದ್ಬಿಟ್ಟು ಅದನ್ನು ತೆಗೆದಿಟ್ಟೆ. ಆಮೇಲೆ ಏನೇನೋ ಮಾಡಿ ಏನೇನೋ ನಂಬಿಸಿ ಅವನಿಗೆ ಹೋಗಲಿ ಹಾಕೋಣ ಅಂದ್ಬಿಟ್ಟು ಹೋದೆ, ಓಡೋಗ್ಬಿಟ್ಟ. ಆಮೇಲೆ ಮತ್ತೆ ಕರ್ಕೊಂಡೋಗಿ ಮತ್ತೆ ಕರ್ಕೊಬಂದು ಎದ್ದು ಕೂತು ಎದ್ದು ಕೂತು ಸಾಕಾಗೋಯ್ತು. ಆ ವಾಟ್ರ್ ಬಾಲ್ ಅಂತಲೂ ತೆಗೆಯೋದು ಹಾಕೋದು ತೆಗೆಯೋದು ಹಾಕೋದು ಮಾಡ್ದ. ನನಗೊಂದು ಸತಿ ಈ ವೀಡಿಯೋನೂ ಮಾಡೋದು ಬೇಡ, ಇವ್ನಿಗೆ ರೆಡಿನೂ ಮಾಡೋದು ಬೇಡ ಅಂತ ಎಷ್ಟು ಸತಿ ಅನ್ನಿಸ್ತು. ಬಟ್ ಆದರೂ ಏನು ಮಾಡೋದು, ಏನೇನೋ ಫಜೀತಿ ಬಿದ್ದು ಫೈನಲಾಗಿ ರೆಡಿ ಮಾಡಿದ್ದಾಯಿತು ಅವನ್ನ. ಅವ್ನಿಗೆ ಅದೇನಾಗೋದು, ಆ ಪಂಚೆ ನೋಡಿದ್ರೆ ಬೇಡ ಬೇಡ ಅಂತ ಅಳ್ತಿದ್ದ. ಆದರೂ ಹಾಕ್ಬಿಟ್ಟು ಒಂದು ಐದು ನಿಮಿಷ ಹತ್ತು ನಿಮಿಷ ಅಳ್ತಾನೆ, ಆಮೇಲೆ ಅವನೇ ಸುಮ್ಮನೆ ಆಗ್ತಾನೆ ಅಂದ್ಬಿಟ್ಟು ಹಾಕ್ದೆ. ಒಂದು ಹಾಫ್ ಆನ್ ಅವರ್ ಆದರೂ ಕೂಡ ಆ ಪಂಚೆಗೋಸ್ಕರ ನಾನು ಇದು ಮಾಡ್ದೆ. ಅದೇ ಗ್ಯಾಪಲ್ಲೇ ಮತ್ತೆ ಬೊಟ್ಟು ಅಳಿಸ್ಕೊಂಬಿಟ್ಟ. ಆವಾಗ ಹೋಗಿ ಮತ್ತೆ ಬೊಟ್ಟೆಲ್ಲ ಒರೆಸಿ ಮತ್ತೆ ಹೊಸ್ದಾಗಿ ಬೊಟ್ಟಿಟ್ಟು ಇನ್ನು ಜ್ಯುವೆಲರಿ ಎಲ್ಲ ಹಾಕ್ತಾಯಿದ್ದೀನಿ. ನನ್ನದೇ ಒಂದು ಮೀಶೋದಲ್ಲಿ ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿರೋಂಥ ಮಣಿದು ಒಂದು ಪೆಂಡೆಂಟ್, ಎಲಿಫೆಂಟ್ ಪೆಂಡೆಂಟ್ ಒಂದು ತೊಗೊಂಡಿದ್ನಲ್ಲ, ಅದನ್ನು ಹಾಕಿ ಒಂದು ಸರ ಹಾಕೋಣ ಅಂತ ಹೋದೆ. ಆ ಸರನೂ ಕಿತ್ತಾಕ್ಬಿಟ್ಟೆ. ಇದು ಒಂದು ಡ್ರೆಸ್ಸಿಗೆ ಅಂತ ಒಂದು ಬಂದಿತ್ತು, ಡ್ರೆಸ್ಸಲ್ಲಿ ಶೂಸು, ಸರ, ಸ್ಪೆಕ್ಸು ಎಲ್ಲ ಬಂದಿತ್ತು. ಸೊ ಅದನ್ನೇ ಕಿತ್ತಾಕ್ಬಿಟ್ಟ, ತುಂಬಾ ಚೆನ್ನಾಗಿತ್ತು. ಸರಿ ಹೋಗಲಿ ಬಿಡು ಅಂದ್ಬಿಟ್ಟು ಇನ್ನೂ ಒಂದು ಚೆನ್ನಾಗಿರೋದು ಅದನ್ನೊಂದು ಹಾಕಿದೆ. ಒಂದು ಐದಾರು ಸರ ಮಣಿ ಸರನೇ ತೆಗೆದಿಟ್ಟಿದ್ದೆ. ಅದಾದಮೇಲೆ ಈ ಒಂದು ಶೆಲ್ಲಿ ಹಾಕೋಣ ಅಂತ ಹೋದೆ, ಅದಕ್ಕೆ ಹಾಕಿಸ್ಕೊಂಡ್ಲೇ ಇಲ್ಲ. ಹಾಕಿಸ್ಕೊಂಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಾಯಿತ್ತು. ಓಡ್ತಿದ್ದ ಬೇಡ ಬೇಡ ಅಂತ. ಇನ್ನು ಓಲೆ ಕೂಡ ಇತ್ತು ಮ್ಯಾಚಿಂಗು, ಆ ಓಲೆ ಹಾಕೋಣ ಅಂತ ಹೋದೆ, ಆ ಓಲೆನೂ ಕೂಡ ಹಾಕಿಸ್ಕೊಂಡಿಲ್ಲ. ಸರಿ ಬಿಡು ಹೋಗಲಿ ಅದು ಬೇಡ ಅಂದ್ಬಿಟ್ಟು ಸುಮ್ಮನೆ ಆದೆ. ಅವನು ಈ ಸತಿ ಯಾವುದೂ ಇಂಟ್ರೆಸ್ಟಾಗಿ ಮಾಡಿಸ್ಕೊಳ್ಳಿಲ್ಲ, ಯಾಕಂತಂದರೆ ರೆಡಿ ಆಗಲಿಲ್ಲ. ಯಾಕಂತಂದರೆ ಅವ್ನಿಗಿದೊಂದು ಏಜು, ಅವ್ನಿಗೆ ಹಾಕಿಸ್ಕೊಳ್ಳೋ ಅಂಥ ಏಜಲ್ಲ ಇದು. ಅವ್ರಿಗೆ ಒಂದು ಮೈಂಡ್ಸೆಟ್ ಇರುತ್ತೆ, ನಮಗೆ ಒಂದು ಮೈಂಡ್ಸೆಟ್ ಇರುತ್ತೆ. ಆಮೇಲೆ ಅವ್ರ ಅಪ್ಪ ಬಂದರು, ಆಮೇಲೆ ಅವರಪ್ಪ ತೆಗ್ದಾಕ್ಬಿಡು ಇವಾಗೆಲ್ಲ ಬೇಡ, ಆಮೇಲೆ ರೆಡಿ ಮಾಡೋಣ ಅಂತಂದರು. ಮತ್ತೆ ಬೊಟ್ಟು ಅಳಿಸ್ಕೊಂಡ, ಮತ್ತೆ ಅಳಿಸಿದಾಯಿತು. ನಂಗಂತೂ ಬೇಜಾರಾಗೋಯ್ತು. ನಾನು ಆ ಕೊಳಲಿಗೆಲ್ಲ ಏನೇನೋ ಹಾಕಿ ಎಲ್ಲ ರೆಡಿ ಮಾಡಿದ್ದೆ, ಮಣಿಯೆಲ್ಲ ಕಟ್ಟಿದ್ದೆ, ಅದನ್ನೆಲ್ಲನೂ ಕಿತ್ತಾಕ್ಬಿಟ್ಟ. ಒಂದು ಕಡೆ ಬೇಜಾರಾಯಿತು, ಒಂದು ಕಡೆ ಲಾಸ್ಟ್ ಇಯರ್ ಸುಮ್ಮನೆ ಇದ್ದ, ಈ ವರ್ಷ ಎಲ್ಲ ಈ ಥರ ಮಾಡ್ತಿದ್ದಾನಲ್ಲ ಅಂತ ಬೇಜಾರಾಯಿತು. ಬೊಟ್ಟಂತೂ ಅಳಿಸಿ ಇಟ್ಟು ಅಳಿಸಿ ಇಟ್ಟು ಸಾಕಾಗೋಯ್ತು ನನಗಂತೂ. ಆಮೇಲೆ ಏನೋ ಫಜೀತಿ ಬಿದ್ದು ಫೈನಲಾಗಿ ರೆಡಿ ಮಾಡಿ ಬಿಟ್ಟೆ.
ನೋಡಿ, ಆ ಪಂಚೆ ಬೇಡ ಬೇಡ ಬೇಡ, ಅವ್ನಿಗೆ ಏನೇ ಮಾಡಿದ್ರು ಆ ಪಂಚೆ ಬೇಡ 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 ಅಂತ. ಅದು ಸ್ವಲ್ಪ ದೊಡ್ಡ ಸೈಜ್ ಕೂಡ ಆಗೋಗ್ಬಿಟ್ಟಿತ್ತು. ನಾನು ಅದನ್ನೇ ಅಡ್ಜಸ್ಟ್ ಮಾಡಿ ಮಾಡಿ ಹಾಕ್ತಾಯಿದ್ದೀನಿ. ಬಟ್ ಆದರೂ ಏನೋ ಒಂದು ಮಾಡಿ ಹಾಕಿದ್ದೆ. ಅವನಿಗೆ ವೈಟ್ ಕಲರ್ ಬೇರೆ ಇತ್ತು, ಓಡಾಡುವಾಗ ಸ್ವಲ್ಪ ದೊಡ್ಡದಾಗಿರೋದ್ರಿಂದ ತುಳ್ಕೊಂಡು ತುಳ್ಕೊಂಡು ಓಡಾಡ್ತಿದ್ದ. ಇನ್ನು ನಮ್ಮ ಮನೆ ಹತ್ರನೂ ಒಂದು ಬೇಬಿ ಗರ್ಲಿಗೆ ಅವಳಿಗೂ ಕೂಡ ರೆಡಿ ಮಾಡಿದರು. ಇನ್ನು ಫೋಟೋಗೆ ಅಂತ ಹೋದ್ವಿ. ಇನ್ನು ನೋಡಿ ಫೈನಲಾಗಿ ಈ ಥರ ರೆಡಿ ಆಗೋನೆ. ಕೈಗೆಲ್ಲ ರೆಟ್ಟೆ ಎಲ್ಲ ರೆಟ್ಟೆಗೆಲ್ಲ ಕಟ್ಟಿದ್ದೆ, ಅದೆಲ್ಲ ಕಿತ್ತು ಬಿಸಾಕಿ, ಶಲ್ಯ ಎಲ್ಲ ಕಿತ್ತು ಬಿಸಾಕಿ ಓಡ್ತವನೆ. ಸೊಂಟಕ್ಕೊಂದು ಡಾಬ್ ಕೂಡ ಹಾಕಿದ್ದೆ ನಂದೇ ಮಣಿದು, ಚೆನ್ನಾಗಿ ಕಾಣಿಸ್ತಾ ಇತ್ತು. ಅವನು ಕೊಳಲು ಎತ್ಕೊಂಡು ಓಡಾಡ್ತವನೆ, ಎಸೆಯೋದಕ್ಕೆ ಹೋಗ್ತವನೆ ಅವನು. ಫೋಟೋಗೂ ಬರ್ತಿರಲಿಲ್ಲ, ಓಡ್ತಿದ್ದ, ಎಲ್ಲ ಕಿತ್ತಿ ಕಿತ್ತಿ ಹಾಕ್ತಿದ್ದ. ಒಂದು ಕಡೆ ಪಂಚೆ ತುಳ್ಕೊಂಡು ಓಡಾಡ್ತಿದ್ದ, ಫೋಟೋಗೂ ಕ್ಲೀನಾಗಿ ಬರಲಿಲ್ಲ. ನಂಗೆ ಅಲ್ಲಿ ಹಿಡ್ದು ಹಿಡಿದು ಅರ್ಧ ಸಾಕಾಗೋಯ್ತು. ಇನ್ನು ಪಿನ್ನು ಕ್ಲಿಪ್ಸು ಎಲ್ಲ ತೆಗೆದು ಮನೆ ಮೇಲಿಂದ ಕೆಳಗೆ ಎಸ್ದ. ಅದನ್ನು ಸರಿ ಆಯಿತು ಹೋಗಲಿ ಬಿಡು ಅಂದ್ಬಿಟ್ಟು ನಿಲ್ಲಿಸ್ದೆ. ಆಮೇಲೆ ನಮ್ಮ ಮನೆ ಪಕ್ಕದ ಮನೆ ಹುಡುಗಿಗೆ ರಾಧಾ ಡ್ರೆಸ್ ಹಾಕಿದ್ವಿ. ಅವಳು ಕೂಡ ಇರ್ತಿರ್ಲಿಲ್ಲ, ಇವನು ನೋಡಿ ಅವಳೇ ಓಡೋಗ್ತಿದ್ಲು. ಅದೊಂದು ಕಡೆ ನಗು ಬರ್ತಿತ್ತು ನನಗೆ. ಆಮೇಲೆ ಏನೋ ಏನೇನೋ ಸಾಧನೆ ಮಾಡಿ ಇವಳು ಕೂತ್ಕೊಂಡ್ರೆ ಅವ್ನು ಕೂತ್ಕೊತಿರ್ಲಿಲ್ಲ, ಅವ್ನು ಕೂತ್ಕೊಂಡ್ರೆ ಇವಳು ಕೂತ್ಕೊತಿರ್ಲಿಲ್ಲ. ಏನೇನೇನೋ ಕಷ್ಟ ಮಾ ಕಷ್ಟ ಬಿದ್ದು ಫೈನಲಾಗಿ ಒಂದೆರಡು ಫೋಟೋಸ್ ತೆಗ್ದಿದ್ದೀವಿ. ಆ ಫೋಟೋಸ್ನು ಕೂಡ ಆ್ಯಡ್ ಮಾಡಿದ್ದೀನಿ ನೋಡಿ. ಅವ್ನು ಕರ್ಕೊಂಬಂದು ಕುಂಡ್ರಿಸಿದ್ರೆ ಇವಳು ಓಡೋಗೋಳು, ಇವಳು ಕುಂಡ್ರಿಸಿದ್ರೆ ಅವಳು ಓಡೋಗೋರು. ಅದ್ರ ಜೊತೆಗೆ ಇನ್ನೊಬ್ಳು ರಾಧಾ ಬಂದಳು. ಟೋಟಲ್ ಮೂರು, ಇಬ್ಬರು ರಾಧಾ ಒಬ್ಬ ಕೃಷ್ಣನ್ ಮಾಡಿ ಫೈನಲಾಗಿ ಫೋಟೋ ತೆಗ್ದಿದ್ದೀವಿ ನೋಡಿ. ಈ ಥರ ಫೋಟೋಸ್ ಬಂತು, ತುಂಬಾ ಚೆನ್ನಾಗಿ ಬಂತು. ಇಷ್ಟೆಲ್ಲ ಕಷ್ಟಪಟ್ಟಿದ್ದು ಇಷ್ಟೆಲ್ಲ ಕಷ್ಟಪಟ್ಟಿದ್ಕೂ ಒಂದು ಸಾರ್ಥಕ ಅಂತ ಅನ್ನಿಸ್ತು. ತುಂಬಾ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾ ಇತ್ತು.
ನೀ ಪ್ರೀತಿಯೋ ನೀ ಪ್ರೇಮವೋ ಈ ಕೊಳಲಿನ ಸವಿರಾಗವೋ, ನೀ ಪ್ರೀತಿಯೋ ನೀ ಪ್ರೇಮವೋ ಈ ತನುವಿನ ಮನವೋ, ರಾಧೆ ನೀ ಜೀವವೋ.
ಇದು ಕೃಷ್ಣ ಜನ್ಮಾಷ್ಟಮಿಯ ವ್ಲಾಗ್ ಆಗಿತ್ತು. ಇದು ನಿಮ್ಗೆ ಇಷ್ಟ ಆಗಿದೆ ಮಿಸ್ ಮಾಡದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಾ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಂದು ಫಸ್ಟ್ ನೋಟಿಫಿಕೇಷನ್ ವಿಡಿಯೋ ಅಪ್ಲೋಡ್ ಆಗಿದ್ದು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you.
ನೀ ಪ್ರೀತಿಯೋ ನೀ ಪ್ರೇಮವೋ ಈ ತನುವಿನ ಮನವೋ, ರಾಧೆ ನೀ ಜೀವವೋ.